Hi friends, welcome to unboxing Kannada. ನಾನಿವತ್ತು ಬಂದಿರುವಂಥದ್ದು ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ. ಚಿತ್ರದುರ್ಗದಲ್ಲಿರುವಂತಹ ಕಲ್ಲಿನ ಕೋಟೆ ಏನಿದೆ, ಈ ಒಂದು ಕಲ್ಲಿನ ಕೋಟೆಗೆ ಬಂದಿದ್ದೇನೆ. ಇವತ್ತು ಈ ಕಲ್ಲಿನ ಕೋಟೆಯ ವಿಶೇಷತೆ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರ ಜೊತೆಗೆ ಇಲ್ಲಿಯ ಒಂದು ಕೆಲವೊಂದು ಪ್ರಕೃತಿ ಸೌಂದರ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವು ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ಕಲ್ಲಿನ ಕೋಟೆಯಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಇದು ನೋಡಿ, ಇದು ಕಲ್ಲಿನ ಕೋಟೆಯ ಒಂದು ದೃಶ್ಯ. ಇದು ಇದು ಎಂಟ್ರೆನ್ಸ್ ನೋಡಿ ಎಷ್ಟು ಲಾಂಗ್ ಆಗಿದೆ ಅಂತ ಹೇಳುವಂಥದ್ದನ್ನ ಸುತ್ತು ಬಳಸಿ ಬರುವಂತಹ ಒಂದು ಪ್ಲೇಸ್ ಐತೆ ಇದು. ಇಲ್ಲಿ ಒಂದು ಈ ಒಂದು ಚಿತ್ರದುರ್ಗ ಕೋಟೆಯ ಬಗ್ಗೆ ಇಲ್ಲಿ ಫುಲ್ ಡಿಟೇಲ್ ಆಗಿ ಬರೆದಿದ್ದಾರೆ. ಪ್ರಾಚೀನ ಸ್ಮಾರಕ, ಪುರಾತತ್ವ ಸ್ಥಳ ಹಾಗೂ ಅವಶೇಷಗಳ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತೆಂಟರ ಪ್ರಕಾರ ಈ ಸ್ಮಾರಕವನ್ನು ರಾಷ್ಟ್ರೀಯ ಮಹತ್ವದ ಸ್ಮಾರಕವೆಂದು ಘೋಷಿಸಲಾಗಿದೆ. ಇಲ್ಲಿ ಏನಾದರೂ ವಿಕೃತಗೊಳಿಸಿದರೆ, ಏನಾದರೂ ಹಾನಿ ಮಾಡಿದರೆ ಇದಕ್ಕೆ ಒಂದು ಲಕ್ಷ ರೂಪಾಯಿವರೆಗೆ ದಂಡ ಹಾಕ್ತಾರೆ ಆಯ್ತಾ. ಚಿತ್ರದುರ್ಗದ ಅಂದರೆ ಏಳು ಸುತ್ತಿನ ಕೋಟೆ ಅಂತಾನೆ ಅಲ್ಲಿ ಇದರ ಹೆಸರಿದೆ ಈ ಒಂದು ಕೋಟೆಗೆ. ಇದು ಫುಲ್ಲು ಇದು ಯಾವಾಗ ರೆಡಿ ಆಗಿರುವಂಥದ್ದು ಎಲ್ಲ ವಿಚಾರಗಳನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಿಂಗೇನೆ ಇದನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಕ್ಲಿಯರಾಗಿ ಕೊಟ್ಟಿದ್ದಾರೆ ಯಾವ ಯಾವ ಟೈಮಲ್ಲಿ ಇದನ್ನು ಇಲ್ಲಿ ರೆಡಿ ಮಾಡಿರುವಂಥದ್ದು, ಯಾರು ಇದರ ಇದನ್ನು ರೆಡಿ ಮಾಡಿರುವಂಥದ್ದು ಅಂತ. ಇದು ನೋಡಿ, ಈ ಚಿತ್ರದುರ್ಗ ಕೋಟೆಯ ಫುಲ್ ಡೀಟೇಲ್ಸ್ ಇದು. ಇಲ್ಲಿ ಕಾಮನ ಬಾಗಿಲಿನಿಂದ ಹಿಡಿದು ಇಲ್ಲಿ ಪ್ರತಿಯೊಂದು ಡೀಟೇಲನ್ನು ಕೊಟ್ಟಿದ್ದಾರೆ. ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ ನೋಡಿ. ನಾವಿಲ್ಲಿ ಎಂಟ್ರಿ ಈ ರೀತಿ ಬರುವಂಥದ್ದು.
Sir guide.
ಹಾಂ ಸರ್, ಇಲ್ಲಿ ಬಂದಾಗ ನಿಮಗೆ ಗೈಡ್ ಬೇಕಂದರೆ ಗೈಡು ಕೂಡ ಸಿಗ್ತಾರೆ. ನಾರ್ಮಲಾಗಿ ಯಾರನ್ನು ಬೇಕಾದರೂ ನಿಮಗೆ ಗೈಡಾಗಿ ಇಲ್ಲಿ ಕರ್ಕೋಬಹುದು. ಇಲ್ಲಿ ಸಪ್ರೇಟ್ ಸಪ್ರೇಟ್ ಡೀಟೇಲ್ಸ್ ನೋಡಿ, ಈ ರೀತಿ ಬರುವಂಥದ್ದು ಇದು.
ಇದು ಫುಲ್ ಕಲ್ಲಿನಿಂದಲೇ ಕಟ್ಟಿರುವಂತಹ ಕೋಟೆ ಐತೆ ಇದು. ನಾರ್ಮಲಾಗಿ ಏನೋ ದೊಡ್ಡ ದೊಡ್ಡ ಕಲ್ಲುಗಳನ್ನೇ ಸೆಟ್ ಮಾಡಿ, ಅಂದರೆ ಪುರಾತನ ಕಾಲದಲ್ಲಿ ಕಟ್ಟಿರುವಂಥ ಕೋಟೆ ಆದರೂ ಕೂಡ ಈ ಟೆಕ್ನಾಲಜಿ ಬರದಂತಹ ಟೈಮ್ ಅದು, ಟೆಕ್ನಾಲಜಿಯನ್ನು ಹೆಚ್ಚು ಯೂಸ್ ಮಾಡದಂಥ ಟೈಮ್ ಇದೆಲ್ಲ. ಈ ಗಾರ್ಡನ್ ಇದೆಲ್ಲ ಇತ್ತೀಚಿನ ದಿನಗಳಲ್ಲಿ ಮಾಡಿರೋದು ಅಂತ ಹೇಳೋಣ. ಆದರೆ ಅದಕ್ಕಿಂತ ಮೊದಲು ಈ ರಾಜರ ಕಾಲದಲ್ಲಿ ರಾಣಿಗಳ ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ, ಇದು ಅಂದರೆ ಈ ಒನಕೆ ಓಬವ್ವನ ಒಂದು ಒನಕೆ ಓಬವ್ವನ ಏನು ಒಂದು ಏ ಕೋಟೆ ಐತಿ ಇದು. ಒನಕೆ ಓಬವ್ವ ಒನಕೆ ಹಿಡಿದು ಶತ್ರುಗಳನ್ನು ಕೊಂದಂತಹ ಕೋಟೆ ಇದು. ಇಲ್ಲಿ ಸಣ್ಣ ಇರುವಾಗ ಓದಿರುವಂಥ ಒಂದು ನೆನಪಿದೆ. ಕನಕನ ಕಿಂಡಿ, ಒನಕೆ ಓಬವ್ವನ ಕಿಂಡಿ. ಇಲ್ಲಿ ನೋಡಿ, ಒನಕೆ ಓಬವ್ವನ ಕಿಂಡಿಗೆ ಹೋಗುವಂಥ ದಾರಿ ಇದು. ಇಲ್ಲಿ ಹತ್ಬೇಕಂದ್ರೆ ಅಷ್ಟೇ ಕಷ್ಟ ಕೂಡ ಇದೆ. ಇಲ್ಲಿ ನೋಡಿ, ಒನಕೆ ಓಬವ್ವನ ಕಿಂಡಿಗೆ ಹೋಗುವಂತಹ ದೇವ ದಾರಿ ಇದು. ಜೊತೆಗೆ ಏಕನಾಥೇಶ್ವರ ದೇವಾಲಯ, ಸಂಪಿಗೆ ದೇವಸ್ಥಾನ ದೇವಾಲಯ ಇದೆಲ್ಲ ಇಲ್ಲಿರುವಂಥದ್ದು. ಇಲ್ಲಿ ನಿಂತು ನೋಡಿದರೆ ನಿಮಗೆ ಸುತ್ತಲೂ ಕೋಟೆ ಕಾಣ್ತಾ ಇದೆ, ದೊಡ್ಡ ದೊಡ್ಡ ಬಂಡೆಕಲ್ಲುಗಳು. ಇಲ್ಲಿ ಲವರ್ಸ್ ಮಾತ್ರ ತುಂಬ ಜನ ಬರ್ತಾ ಇದ್ದಾರೆ ಆಯ್ತಾ. ಕೆಳಗಡೆ ಕಪಲ್ಸ್ ಆಗಿ ಬಂದು ಇಲ್ಲಿ ಕೂತು ಎಂಜಾಯ್ ಮಾಡ್ಕೊಂಡಿರ್ತಾರೆ, ಅವ್ರದ್ದೇ ಲೋಕದಲ್ಲಿ ಮುಳುಗಿರ್ತಾರೆ. ಅಂಥವರಿಗೆಲ್ಲ ಹೇಳಿ ಮಾಡಿಸಿದ ಜಾಗ. ಹಾಗಂತ ಹೇಳ್ಕೊಂಡು ಪ್ರಮೋಷನ್ ಮಾಡಿದ್ದಲ್ಲ ಇದು, ಇರೋ ಸತ್ಯವನ್ನು ಹೇಳಿರೋಂಥದ್ದು ಅಷ್ಟೇ. ಯಾಕಂದರೆ ನಾವು ಬರಬೇಕಂದ್ರೆ ಇಲ್ಲಿ ಹಲವು ಕಪಲ್ಸ್ ಇದ್ದರು, ನಾವು ವಿಡಿಯೋದಲ್ಲಿ ಅದನ್ನು ತೋರಿಸೋಕೆ ಹೋಗಿಲ್ಲ. ಯಾಕಂದರೆ ಕೆಲವರ ಖಾಸಗಿತನವನ್ನು ನಾವು ದುರುಪಯೋಗ ಪಡಿಸುವಂಥದ್ದು ಸರಿಯಲ್ಲ, ಅದಕ್ಕಾಗಿ. ಅಯ್ಯೋ, ಇಲ್ಲಿ ತಲುಪುವಾಗಲೇ ಆಯಾಸ ಆಗೋಯ್ತು. ಇನ್ನೂ ಹತ್ತಲಿಕ್ಕೆ ಎಷ್ಟಿದೆ ಸ್ಪೇಸ್. ನನಗೆ ಮೇಯ್ನಾಗಿ ಏನು ಒನಕೆ ಓಬವ್ವನ ಕಿಂಡಿ ಏನಿದೆ, ಆ ಒಂದು ಕಿಂಡಿಯನ್ನು ತೋರಿಸ್ಬೇಕಂತ ಒಂದು ಆಸೆ ಅಷ್ಟೇ. ಇಲ್ಲಿ ನೋಡಿ, ಬೇರೆ ಬೇರೆ ಡೀಟೇಲ್ ಕೊಟ್ಟಿದ್ದಾರೆ. ಗಣೇಶ ದೇವಾಲಯ ಇದೆ, ಏಕನಾಥೇಶ್ವರ ದೇವಾಲಯ, ಹಿಡಿಂಬೇಶ್ವರ ದೇವಾಲಯ, ಒನಕೆ ಓಬವ್ವನ ಕಿಂಡಿ, ಸಂಪಿಗೆ ಸಿದ್ದೇಶ್ವರ ದೇವಾಲಯ, ಮುರುಘಮಠ, ಗೋಪಾಲಸ್ವಾಮಿ ದೇವಾಲಯ, ಅಕ್ಕ ತಂಗಿಯರ ಹೊಂಡ. ಇದೇನಂತ ಗೊತ್ತಿಲ್ಲ, ಬಟ್ ಇಲ್ಲಿ ಬೇರೆ ಬೇರೆ ಪ್ಲೇಸ್ಗಳಿವೆ ಆಯ್ತಾ ಇದರ ಒಳಗಡೆ. ಆದರೆ ನಮಗೆ ಸಂಪೂರ್ಣ ಮಾಹಿತಿ ಇದರ ಬಗ್ಗೆ ಇಲ್ಲದ ಕಾರಣ ಇಲ್ಲಿ ಡೀಟೇಲ್ ಆಗಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಗೈಡ್ಗಳು ಸಿಗ್ತಾರೆ ನಿಮಗೆ ಬೇಕಂದರೆ. ಅವ್ರ ಗೈಡ್ಗಳಿಗೆ ಎಷ್ಟು ಚಾರ್ಜಸ್ ಇದೆ.
ನೀವೇನಾದರೂ ಈ ನೀರಿನ ಬಾಟ್ಲು ಈ ರೀತಿ ಏನಾದರೂ ಈ ಕಡೆ ತಂದರೆ ಯಾವುದೇ ಕಾರಣಕ್ಕೂ ಕಸವನ್ನು ಇಲ್ಲಿ ಬಿಸಾಡಬೇಡಿ ಆಯಿತಾ. ಇಲ್ಲಿ ಡಸ್ಟ್ಬಿನ್ ಹಾಕಿಟ್ಟಿರ್ತಾರೆ, ಡಸ್ಟ್ಬಿನ್ಗೆ ಹಾಕಿ. ಯಾಕಂದರೆ ಪರಿಸರವನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಕೂಡ. ನಾವು ಯಾವುದೇ ಕಾರಣಕ್ಕೂ ಪರಿಸರವನ್ನು ಹಾನಿ ಮಾಡಲಿಕ್ಕೆ ನಮಗೆ ಅವಕಾಶ ಇಲ್ಲ. ಪರಿಸರವನ್ನು ಸಾಧ್ಯವಾದರೆ ಸಂರಕ್ಷಿಸಿ, ಅದಲ್ಲ ಅಂದರೆ ಹಾನಿಗೊಳಪಡಿಸದಿರಿ ಅಂತಷ್ಟೇ ನಾನು ಕೇಳ್ತಾ ಇರುವಂಥದ್ದು. ನೋಡಿ ಪ್ಲೀಸ್, ಜಿಂಕೆ ರೇಖಾಚಿತ್ರ ಅಂತ ಇಲ್ಲೊಂದು ಇದು ಕೊಟ್ಟಿದ್ದಾರೆ. ನಾವಿರುವಂಥ ಪ್ಲೇಸ್ ಇದು, ಇದು ಒಂದು ಪ್ಲೇಸಲ್ಲಿ ನಾವಿರುವಂಥದ್ದು ಈಗ. ಇಲ್ಲಿ ಜಿಂಕೆ ಅಲ್ಲಿ ಮೇಲ್ಗಡೆವರೆಗೆ ಇದೆ ಐತೆ ಅದು. ಸುಸ್ತಾಗೋಯ್ತು, ಸ್ಟೆಪ್ ಹತ್ತಿ ಹತ್ತಿ ಸುಸ್ತಾಗೋಯ್ತು. ಅಂದರೆ ತುಂಬ ಸ್ಟೆಪ್ ಹತ್ತಿದ್ದೀವಿ ನಾವು. ಆಲ್ರೆಡಿ ನಮಗೆ ಟಯರ್ಡ್ ಆಗಿತ್ತು, ತಿರುಗಾಡ್ಕೊಂಡು ತಿರುಗಾಡ್ಕೊಂಡು ಬಂದ ಕಾರಣ ಫುಲ್ ಟಯರ್ಡ್ ಆಗಿತ್ತು. ಬಟ್ ಇವಾಗ ಫುಲ್ ಸುಸ್ತಾಗೋಯ್ತು, ಆಮೇಲೆ ಹತ್ತಕ್ಕೆ ಆಗ್ತಾ ಇಲ್ಲ. ನನ್ನ ಜೊತೆ ಬಂದವರಿಬ್ಬರು ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಇವನ ಸಹವಾಸ ಆಗ್ಲಿಕ್ಕಿಲ್ಲ ಅಂತ ಹೇಳ್ಕೊಂಡು. ಅಂದರೆ ಹತ್ತಬೇಕಲ್ಲ ಮೇಲ್ಗಡೆ, ಹತ್ತುವಂಥದ್ದೇ ತಲೆನೋವು. ನಾನು ಎಲ್ಲೂ ಕೂಡ ಕಟ್ ಮಾಡಿಲ್ಲ ಆಯಿತಾ. ಈ ವಿಡಿಯೋವನ್ನು ನೀವು ಕೊನೆವರೆಗೆ ನೋಡಿ. ನಿಮಗೆ ಈ ಕೋಟೆಗೆ ಬರೋದಿದ್ರೂ ಕೂಡ ಕೋಟೆಯ ಒಳಗಿನ ದೃಶ್ಯಗಳು ನಿಮಗೆ ನೇರವಾಗಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕಾಲೇ ಬರ್ತಾ ಇಲ್ಲ, ಅಯ್ಯೋ ಸಾಕು ಸಾಕೋಗಿತ್ತು. ಕೋಟೆ ಮೇಲ್ಗಡೆ ಹತ್ತಿ ಗಣಪತಿ ದೇವಾಲಯ, ಇಲ್ಲೊಂದು ದೇವಸ್ಥಾನ ಇದೆ
ಹೌದು, ಅಯ್ಯೋ ಅಯ್ಯೋ, ಅದು ಯಾವ ಇದು ಯಾವ್ದು?
ನೋಡಿ. ನನ್ನನ್ನು ಬಿಟ್ಟು ಬಂದು ಇವರು ಇಲ್ಲಿ ಕೂತ್ಕೊಂಡಿದ್ದಾರೆ ಇಬ್ರು ಕೂಡ. ಇವರು ಇವರು ಬಂದು ಇಲ್ಲಿ ಆರಾಮಾಗಿ ಕೂತಿದ್ದಾರೆ, ನಾನು ಮಾತ್ರ ಬ್ಯಾಕಿಂದ ಬಾಕಿ. ಶತ್ರುಗಳ ಶತ್ರು ಸೈನಿಕರು ಈ ಕಡೆ ಬರೋದನ್ನ ದೇವ ಓಬವ್ವ ಗಮನಿಸಿ ಅಲ್ಲಿ ಒಣಕೆಯ ಮೂಲಕ ಕೊಂದಿರುವಂಥದ್ದು. ಅದರ ಒಂದು ಹಿಸ್ಟ್ರಿನೇ ಸಿಗತ್ತೆ ಇದು. ಇದು ಹಿಡಿಂಬೇಶ್ವರ ದೇವಸ್ಥಾನ, ಇದೊಂದು ನೋಡಿ ದೇವಸ್ಥಾನ ಇದು, ಹಿಡಿಂಬೇಶ್ವರ ದೇವಸ್ಥಾನ ಅಂತೇಳಿ. ಒನಕೆ ಓಬವ್ವನ ಕಿಂಡಿ ಈ ಕಡೆ ಬರುವಂಥದ್ದು ಆಯ್ತಾ. ಇದು ನೋಡಿ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳ ರಾಶಿ ಇದು. ಮೇಲ್ಗಡೆ ಹತ್ತಿದ್ದಾರೆ ಹಲವರು, ಹತ್ತಿ ಮೇಲ್ಗಡೆ ಇದ್ದಾರೆ ನೋಡಿ ಟಾಪಲ್ಲಿ. ನಮಗಂತೂ ಈ ಮಧ್ಯಾಹ್ನ ಬೇಡ ಅಂತ ಅನ್ನಿಸ್ತದೆ ಹೋಗುವಂಥದ್ದು, ಮೇಲ್ಗಡೆ ಹೋಗುವಂಥದ್ದು. ಅಲ್ಲಿ ಸ್ಟೆಪ್ ಕೂಡ ಇದೆ ಹತ್ತುವಂಥವರಿಗೆ, ಆರಾಮಾಗಿ ಹತ್ಬೋದು, ಆದರೆ ಡೇಂಜರ್ಸ್ ಕೂಡ. ಇಲ್ಲಿ ನೋಡಿ ಪಾಳೆಗಾರರ ಕಚೇರಿ, ಒನಕೆ ಓಬವ್ವನ ಕಿಂಡಿ, ಅಕ್ಕ ತಂಗಿಯರ ಹೊಂಡ, ಇದು ಮೂರು ಇರುವಂಥದ್ದು ಈ ಈ ಬದಿಗೆ. ಇಲ್ಲಿ ಯಾರು ಇದ್ದಾರೆ ಅಂತ ಗೊತ್ತಿಲ್ಲ ಈಗ. ಯಾರಾದರೂ ಟೂರಿಸ್ಟು ಟೂರಿಸ್ಟ್ ಯಾರಾದರೂ ಬಂದವರು ಇದ್ದಾರಾ ಅಲ್ಲ, ಯಾರಿದ್ದಾರೆ ಅಂತ ಒಂದು ಗೊತ್ತಿಲ್ಲ, ಬಟ್ ನೋಡೋಣ.
ದೊಡ್ಡ ಕೋಟೆ ಐತೆ ಇದು. ಚಿತ್ರದುರ್ಗದ ಕಲ್ಲಿನ ಕೋಟೆ ಅಂತ ಹೇಳುವಾಗ ಫುಲ್ ಕಲ್ಲುಗಳಿಂದಲೇ ತುಂಬಿರುವಂಥ ಕೋಟೆ ಇದು. ನಾವು ಈ ಕಡೆ ಹೋಗಿ ಕಿಂಡಿಯನ್ನು ನಾನು ನಿಮಗೆ ತೋರಿಸ್ತೀನಿ. ಆನಂತರ ನಾವಲ್ಲಿ ಕೆಳಗಡೆ ಇಳ್ ಇಳಿದು ಇಂದಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇವೆ. ಯಾಕಂದರೆ ನಡಿ ನಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಬರೋದಿದ್ರೆ ಸಾಯಂಕಾಲ ಬರಬೇಕು ಅಥವಾ ಬೆಳಿಗ್ಗೆ ಬೇಗ ಬರಬೇಕು. ಅಂದರೆ ಬಿಸಿಲಿನ ತಾಪಕ್ಕೆ ನಡೆಯೋದಂತೂ ತುಂಬ ಕಷ್ಟ ಐತೆ ಇಲ್ಲಿ. ನಾವು ಅಂದ್ಕೊಂಡಷ್ಟು ಸುಲಭ ಏನಿಲ್ಲ. ಇದು ನೋಡಿ ಟಂಕಸಾಲೆ ಮತ್ತು ಪಾಲೆಗಾರರ ಕಚೇರಿ ಈ ಹಿಂದಿನದ್ದು. ಇಲ್ಲಿ ಟಾಯ್ಲೆಟ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಐತೆ ಇಲ್ಲಿ. ಒಬ್ಬವನ ಕಿಂಡಿ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಇದು ನೋಡಿ, ಕಟ್ಟಡದ ನಿರ್ಮಾಣವನ್ನು ಜಗತ್ತಿನ ಅತ್ಯಂತ ಜನಪ್ರಿಯ ನಿರ್ಮಾಣ ಸಾಮಗ್ರಿ ಮನೆಯನ್ನು ಮಾಡಲಾಗಿದೆ. ಈ ಒನಕೆ ಓಬವ್ವನ ಕಿಂಡಿಯನ್ನು ಹುಡುಕುವಂಥದ್ದೇ ಕಷ್ಟ ಆಗಿರೋದೀಗ. ಓಬವ್ವ ಎಲ್ಲಾದ್ರೂ ಇರ್ತಿದ್ರೆ ಕೇಳ್ಬೋದಿತ್ತೇನೋ, ಬಟ್ ಈಗ ಓಬವ್ವ ಇಲ್ಲದ ಕಾರಣ ಕೇಳೋದು ಸ್ವಲ್ಪ ಸಮಸ್ಯೆ. ಆದ್ರೆ ನೋಡ ಈ ಕಡೆ ಅಂತ ಅನ್ಸುತ್ತೆ. ಹೋಗ್ತಾ ಇದ್ದೀವಿ, ನೋಡೋಣ.
ಜನ ಹಾಳು ಮಾಡೋದಷ್ಟೇ.
ಹ್ಮ್ ಓಬವ್ವನ ಕಿಂಡಿ ಈ ಕಡೆ ಇರೋದಾಯ್ತಾ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಕೆಳಗಡೆ ಇದೆ ಅಂತ ಹೇಳೋದನ್ನ. ಓಬವ್ವನ ಕಿಂಡಿಯನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ನಾವು. ಜೊತೆಗೆ ಒನಕೆ ಓಬವ್ವನ ಕಿಂಡಿಯ ಜೊತೆಗೆ ಅಕ್ಕ ತಂಗಿಯರ ಹೊಂಡ ಕೂಡ ಇಲ್ಲೇ ಇರೋದು. ಇಲ್ಲಿ ಕಷ್ಟ ಅಂತ ಹೇಳಿದ್ರೆ ನಡ್ಕೊಂಡು ಹೋಗುವಂಥದ್ದಾಯ್ತಾ. ಇಲ್ಲಿ ನೋಡಿ, ಒನಕೆ ಓಬವ್ವನ ಕಿಂಡಿ, ಅಕ್ಕ ತಂಗಿಯರ ಹೊಂಡ ಎರಡೂ ಈ ಕಡೆ ಇರೋದು. ಇಲ್ಲಿ ಇಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ ಈ ಮಂಗಗಳ ಕಾಟ. ಯಾಕಂದ್ರೆ ತುಂಬ ತೊಂದರೆ ಮಾಡ್ತವೆ ಆಯ್ತಾ. ಇಲ್ಲಿ ನೋಡಿ ಅಳಿಲು, ಅಳಿಲುಗಳ ಒಂದು ಇದು ನೋಡಿ, ಅಳಿಲುಗಳು ನೋಡಿ ಏನೋ ಇಲ್ಲಿ ಫುಡ್ ಹಾಕಿದ್ದಾರೆ, ಅದನ್ನ ತಿಂತಾ ಇವೆ. ಇಲ್ಲಿ ನೋಡಿ ಮಂಗಗಳ ಕಾಟ. ಒನಕೆ ಓಬವ್ವನ ಕಿಂಡಿ ಇಲ್ಲೇ ಇರುವಂಥದ್ದು ಆಯ್ತಾ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನಾವು ಈ ಒಂದು ಕಿಂಡಿಯನ್ನು ಹುಡುಕ್ಲಿಕ್ಕೆ ಎಷ್ಟೊಂದು ಕಷ್ಟ ಬಂದ್ವಿ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಬರೋರೆಲ್ಲ ಮೇಲೆ ಕೆಳಗೆ ನೋಡ್ತಾ ಇದ್ರು, ಎಲ್ಲಿ ಎಲ್ಲಿ ಅಂತ ಕೇಳ್ಕೊಂಡು. ಅದಕ್ಕಾಗಿ ನಾವೇ ಕೆಳಗಡೆ ಇಳಿದು ಬಂದಿರುವಂಥದ್ದು. ಹಾಗೆ ಇಲ್ಲಿ ನೋಡಿ ನೀರು ಸಂಗ್ರಹ ಆಗಿರುವಂಥದ್ದು.
ಅಕ್ಕ ತಂಗಿಯರ ಹೊಂಡ ಅಂತ ಹೇಳಿದ್ರೆ ಕಿರುದಾರಿಯೊಂದರಿಂದ ಬೇರ್ಪಟ್ಟಿರುವ ಅಕ್ಕ ತಂಗಿಯರ ಹೊಂಡಗಳಲ್ಲಿ ಪೂರ್ವಕ್ಕಿರುವುದು ಅಕ್ಕನ ಹೊಂಡ ಮತ್ತು ಪಶ್ಚಿಮ ತಂಗಿ ಹೊಂಡ. ತುರು ಓಬಯ್ಯನ ಮಗ ಗವಿ ಓಬಯ್ಯನು ಮಾಡಿಸುವುದಾಗಿ ಶಾಸನವೊಂದು ಉಲ್ಲೇಖಿಸುತ್ತದೆ. ತಲಬಂಡೆಯನ್ನು ಹೊರೆದು ಈ ಹೊಂಡಗಳನ್ನು ನಿರ್ಮಿಸಲಾಗಿದೆ. ಇಲ್ಲಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿ ಇದಕ್ಕಿಂತ ಎತ್ತರದಲ್ಲಿರುವ ಗೋಪಾಲಸ್ವಾಮಿ ಹೊಂಡವು ತುಂಬಿದಾಗ ಅದರ ನೀರು ಹರಿದು ಒಂದು ತಗ್ಗಿನಲ್ಲಿರುವ ಈ ಜೋಡಿ ಹೊಂಡವನ್ನು ಸೇರುತ್ತದೆ. ಸುಮಾರು ಒಂಬತ್ತು ಮೀಟರ್ ಉದ್ದಗಲವಿರುವ ಅಕ್ಕನ ಹೊಂಡವು ಮೊದಲಿಗೆ ತುಂಬುತ್ತೆ. ಇದರಿಂದ ಸಣ್ಣ ಕಾಲುವೆ ಮೂಲಕವಾಗಿ ನೀರು ತಂಗಿಯ ಹೊಂಡಕ್ಕೆ ಹರಿಯುತ್ತದೆ. ಎರಡು ಹೊಂಡಗಳು ತುಂಬಿದ ಮೇಲೆ ಇಲ್ಲಿ ನೀರಿನ ಉಳಿದ ಹೊಂಡಗಳನ್ನು ಸೇರುತ್ತವೆ. ಇಲ್ಲಿ ಮಲೆ ಕೊಯ್ಲಿನ ಒಂದು ಇದನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಒನಕೆ ಓಬವ್ವನ ಕಿಂಡಿಗೆ ಇಲ್ಲಿಂದಾಗಿ ಹೋಗಬೇಕು. ಇಲ್ಲಿ ಗೋಪಾಲಸ್ವಾಮಿ ಹೊಂಡ, ಗೋಪಾಲಸ್ವಾಮಿ ದೇವಾಲಯ ಆ ಕಡೆ ಇರುವಂಥದ್ದು. ತಣ್ಣೀರು ದೋಣಿ ಒನಕೆ ಓಬವ್ವನ ಕಿಂಡಿ ಅಂತ ಹೇಳುವಂಥದ್ದನ್ನು ಇಲ್ಲಿ ಹಾಕಿದ್ದಾರೆ. ಈ ಒಂದು ಕಿಂಡಿಯ ಮೂಲಕ ನಾವು ಕೆಳಗಡೆ ಹೋಗ್ಬೇಕು. ಇಲ್ಲಿ ನೋಡಿ, ನಮಗೆ ಕಮಲ ಹೂವುಗಳನ್ನು ಇಲ್ಲಿ ಬೆಳೀತಾ ಇದ್ದಾರೆ ಆಯ್ತಾ. ಇದು ತುಂಬಾ ಡೇಂಜರಸ್ ಪ್ಲೇಸ್ ಕೂಡ, ಯಾಕಂದ್ರೆ ಸ್ವಲ್ಪ ಕಾಲು ಸ್ವಲ್ಪ ಕಾಲು ಜಾರಿ ಸ್ವಲ್ಪ ಕೆ ಕಾಲು ಜಾರಿದ್ರೆ ಕೆಳಗಡೆ ಇರ್ಬೇಕಾಗ್ಬೋದು. ಸ್ವಲ್ಪ ಕಾಲು ಜಾರಿದ್ರೆ ಇಲ್ಲಿ ಕೆಳಗಡೆ ಇರ್ಬೇಕು, ತುಂಬಾನೇ ಡೇಂಜರಸ್ ಕೂಡ ಈ ಒಂದು. ಆದರೆ ಒಂದು ವಿಶೇಷ ಅಂತ ಹೇಳಿದ್ರೆ ಸುಮಾರು ಇನ್ನೂರು ವರ್ಷಗಳಷ್ಟು ಹಳೆಯ, ಇನ್ನೂರು ವರ್ಷಗಳಿಗಿಂತ ಹೆಚ್ಚಿನ ಕಾಲ ಆಯ್ತು ಅಂತ ಅನ್ಸುತ್ತೆ. ಇಷ್ಟು ವರ್ಷಗಳ ಹಳೆಯ ಕಟ್ಟಡ ಆದ್ರೂ ಕೂಡ, ಇಷ್ಟೊಂದು ಕೋಟೆ ಆದ್ರೂ ಕೂಡ ಯಾವುದೇ ರೀತಿಯಲ್ಲಿ ಇದು ಹಾನಿಗೆ ಒಳಗಾಗಲಿಲ್ಲ. ಯಾರೋ ಧ್ವಂಸಗೊಳಿಸಿರುವುದನ್ನು ಬಿಟ್ರೆ ಅಂದ್ರೆ ಅಷ್ಟೊಂದು ಕನ್ಸ್ಟ್ರಕ್ಷನ್ ಅಷ್ಟೊಂದು ಸ್ಟ್ರಾಂಗ್ ಆಗಿದೆ ಆ ಹಿಂದಿನ ಕಾಲದ ಕನ್ಸ್ಟ್ರಕ್ಷನ್ಸ್. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಅದನ್ನು ನಮ್ಗೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ನೋಡಿ, ಇಲ್ಲಿ ಒಂದು ಕಟ್ಟಿರುವಂತಹ ಒಂದು ಗೈಡ್ ಇದ್ದಾರೆ ನೋಡಿ. ಈ ಒಂದು ಕಿಂಡಿಯನ್ನು ನೋಡ್ಬೇಕಂದ್ರೆ ಎಷ್ಟು ಲಾಂಗ್ ಬಂದ್ವಿ ಅಂದ್ರೆ ನಾವು ತುಂಬಾ ಅಂದ್ರೆ ತುಂಬಾ ನಡ್ಕೊಂಡಾಯ್ತು ಆಲ್ರೆಡಿ. ಇಲ್ಲಿ ಪ್ರತಿಯೊಂದು ಏರಿಯಾದಲ್ಲಿ ಕೂಡ ಒಂದೊಂದು ವಿಚಾರಗಳ ಬಗ್ಗೆ ಬೋರ್ಡ್ ಹಾಕಿದ್ದಾರೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ವತಿಯಿಂದ ಇಲ್ಲಿ ಇದು ಒನಕೆ ಓಬವ್ವನ ಡೀಟೇಲ್ ಕೂಡ ಹಾಕಿದ್ದಾರೆ. ಚಿತ್ರದುರ್ಗದ ಕೋಟೆ ಎಷ್ಟು ಪ್ರಸಿದ್ಧವಾಗಿದೆ. ಇವಳು ಹೈದರಾಲಿಯ ಸೈನಿಕರನ್ನು ಹೋರಾಡಿದ ವೀರವನಿತೆ. ತನ್ನ ಒನಕೆಯಿಂದಲೇ ಹಲವಾರು ಶತ್ರು ಸೈನಿಕರನ್ನು ಸದೆಬಡಿ ಸದೆಬಡಿದು ಕೊಂದು ಕೊನೆಗೆ ದುರ್ಗದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಧೀರ ಮಹಿಳೆ ಓಬವ್ವ. ಹಂಚಿನ ಬಾಗಿಲಿನ ಬಳಿ ಇರುವ ಕಿಂಡಿಯ ಮೂಲಕ ಹೈದರಾಲಿಯ ಸೈನಿಕರು ಕೋಟೆಯ ಒಳಗೆ ಪ್ರವೇಶಿಸಲು ಮುಂದಾದಾಗ ಇದನ್ನರಿತ ಓಬವ್ವಳು ಈ ಕಿಂಡಿಯ ಬಳಿ ನಿಂತು ಶತ್ರುದಳದ ಅನೇಕ ಮಂದಿಯ ಪ್ರಾಣಹರಣ ಮಾಡಿದಳು. ಈ ಕಿಂಡಿಯು ಒನಕೆ ಓಬವ್ವನ ಕಿಂಡಿಯೇ ಪ್ರಖ್ಯಾತಿ ಪಡೆಯಿತು. ಆ ಒಂದು ಕಿಂಡಿಯನ್ನು ನೋಡ್ಲಿಕ್ಕೆ ಅಂತೇಳಿ ನಾನು ಈಗ ಹೊರಟಿರುವಂಥದ್ದು, ನಿಮಗೆ ತೋರಿಸಲಿಕ್ಕೆ ಹೊರಟಿರುವಂಥದ್ದು. ಈಗ ಕೆಲವೇ ನಿಮಿಷಗಳಲ್ಲಿ ನಾನು ನಿಮಗೆ ಆ ಒಂದು ಒನಕೆ ಓಬವ್ವನ ಕಿಂಡಿಯನ್ನು ನಿಮಗೆ ತೋರಿಸ್ತೀನಿ ಆಯ್ತಾ. ಯಾಕಂದ್ರೆ ಇಲ್ಲೇ ಇದೆ ಕೆಳಗಡೆ ಓಬವ್ವನ ಕಿಂಡಿ.
ನೀವು ಇಲ್ಲಿ ಕೂಡ ಕಸವನ್ನು ಕಸದ ಬುಟ್ಟಿಗೆ ಹಾಕಿ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ನೋಡಿ, ಇಲ್ಲಿ ಕೆಲವರು ಬಂದು ಎಲ್ಲ ಕಸವನ್ನೆಲ್ಲ ಇಲ್ಲಿ ಕೆಳಗಡೆ ಹಾಕಿರುವಂಥದ್ದು. ಅದಕ್ಕಿಂತ ಕಸದ ಬುಟ್ಟಿಗೆ ಹಾಕಿದರೆ ಏನಾಗುತ್ತೆ, ಎಲ್ಲಾದರೂ ಹಾಕುವಂಥದ್ದೇ. ಅದನ್ನು ಕಸದ ಬುಟ್ಟಿಗೆ ಹಾಕಿದರೆ ಎಷ್ಟಾದರೂ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಡ್ಬೋದು ಅಂತ ಹೇಳೋದು ನನ್ನ ಅನಿಸಿಕೆ. ಆ ಹಿಂದಿನ ಕಾಲದಲ್ಲಿ ಓರ್ವ ಮಹಿಳೆ ಬಂದು ನಿಂತು ಹಲವರನ್ನು ಕೊಂದಿರುವಂತಹ ಒಂದು ಕೋಟೆ ಇದು. ಹೋಗುವ ಒನಕೆಯ ಮೂಲಕ ಹಲವು ಸೈನಿಕರನ್ನು ಕೊಂದಿರುವಂತಹ ಒಂದು ಕೋಟೆ ಇದು. ಅದೇ ಟೈಮಲ್ಲಿ ನಾವು ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಒಬ್ಬೊಬ್ಬರು ಮಹಿಳೆಯರು ಬಿಡಿ, ಹತ್ತು ಜನ ಮಹಿಳೆಯರು ಕೂಡ ಇಲ್ಲಿ ಬರಲಿಕ್ಕೆ ಹೆದರಿಕೆ ಆಗ್ಬೋದು. ಅಂದರೆ ಅಷ್ಟೊಂದು ಆಳ ಪ್ರದೇಶ ಇದು, ಅಷ್ಟೊಂದು ಒಳಗಿನ ಪ್ರದೇಶ. ನಾವು ಈ ಒಂದು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಬರಬೇಕು ಅಂತ ತುಂಬ ಸಮಯಗಳ, ತುಂಬ ಅಂದರೆ ತುಂಬ ವರ್ಷಗಳ ಒಂದು ಕನಸು ಇದು, ಅದಕ್ಕೆ ಬಂದಿರುವಂಥದ್ದು. ನಾನು ಹಿಂದೆ ಸಣ್ಣ ವಯಸ್ಸಲ್ಲಿರುವಾಗ ಮೇ ಬಿ ಹೈಸ್ಕೂಲ್ ಅನಿಸುತ್ತೆ, ಆ ಟೈಮಲ್ಲಿ ನಾನು ಇಲ್ಲಿ ಹೈಸ್ಕೂಲಲ್ಲಿರುವಾಗ ನಾನು ಬಳ್ಳಾರಿಗೆ ಹೋಗಿದ್ದೆ. ಬಳ್ಳಾರಿಗೆ ಹೋಗೋ ಟೈಮಲ್ಲಿ ನನಗೆ ಈ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ನೋಡ್ಕೊಂಡು ಹೋಗೋದು ಒಂಥರ ಖುಷಿಯಾಗಿತ್ತು. ಆ ಟೈಮಲ್ಲಿ ನಾನು ಇಲ್ಲೇ ಈ ಒಂದು ಕೋಟೆಯನ್ನು ನೋಡ್ಕೊಂಡು ಹೋಗ್ಬೇಕಂತ ಆಸೆ ಇತ್ತು, ಬಟ್ ಬರಲಿಕ್ಕೆ ಆಗಿರಲಿಲ್ಲ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು, ಕಾಲ ಕೂಡಿ ಅಂದರೆ ಮಾತ್ರ ನಮಗೆ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗುವಂಥದ್ದಲ್ವ. ಇಲ್ಲಿ ಕೂಡ ನೋಡಿ ಹಲವರು ಬಂದು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಒನಕೆ ಓಬವ್ವನ ಕಿಂಡಿ ಅಂತ ಹೇಳೋದನ್ನ ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ.
ಕಾಲ ಹಂಗ ಹಾಕ್ಬಾರ್ದು, ಕಾಲ್ ಒಳಗಡೆ ಇರ್ಬೇಕು. ನೀವು ಸೊಂಟ ಕರೆಕ್ಟ್ ಆಗಿ ಹೆಂಗಂದ್ರೆ
ಇಲ್ಲಿ ಹಲವರು ಕೆಳಗಡೆ ಇದ್ದಾರೆ ನೋಡಿ. ಈ ಕಿಂಡಿ ಅದು
ಹಾ, ಬನ್ನಿ ಬನ್ನಿ ಇವಾಗ.
ಸ್ವಲ್ಪ ಹಾ ನೋಡಿ, ಈ ಕಿಂಡಿ ಆಯ್ತದು.
ಹೋಗ್ತೀರಾ? ಹೋಗಿ ಹೋಗಿ. ಏ ಸೀರೆ ಸ್ವಲ್ಪ ಮ್ಯಾಕ್ ಸಿಗಿಸ್ಬೇಕು.
ಈ ಕಿಂಡಿಯ ಮೂಲಕ ಒಬ್ಬೊಬ್ಬರೇ ಮೇಲೆ ಬರ್ಬೇಕಂದ್ರೆ ಇಲ್ಲಿ ಕೊಂದು ಹಾಕಿರುವಂಥದ್ದು ನೋಡಿ. ಈ ಕಿಂಡಿ ಒನಕೆ ಓಬವ್ವನ ಕಿಂಡಿ ಇದು. ಈಗ ಕೆಲವರೆಲ್ಲ ಇಲ್ಲಿ ಕೆಳಗಡೆ ಇಳಿತಾ ಇದ್ದಾರೆ. ಇಲ್ಲಿ ಕೆಳಗಡೆ ಹೋಗ್ಲಿಕ್ಕೆ ಜಾಗ ಇದೆ ಇಲ್ಲಿಂದ. ಹೀಗೆ ಕೆಳಗಡೆ ಹೋಗ್ತಾರೆ, ಹೋಗ್ಬಿಟ್ಟು ಅಲ್ಲಿಂದಾಗಿ ಹಾಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಎಲ್ಲಿಂದಲೋ ಬಂದ ಸೈನಿಕರನ್ನ, ಶತ್ರು ದಳದ ಸೈನಿಕರನ್ನ ಇಲ್ಲಿ ಕೊಂದಿರುವಂಥದ್ದು ಈ ಕಿಂಡಿಯ ಮೂಲಕ ಬಂದವರನ್ನ. ಅಂದ್ರೆ ಮೇನ್ ಕಿಂಡಿ ಇದಲ್ಲ, ಇಲ್ಲಿಂದ ಹತ್ತಲಿಕ್ಕೆ ಹತ್ತಾ ಇದ್ದಿದ್ದು. ಈ ಸಣ್ಣ ಕಿಂಡಿಯ ಮೂಲಕ ಬರ್ತಾ ಇರುವಂತವರನ್ನ ಒನಕೆ ಹಿಡಿದು ಕೊಂದಿರುವಂತಹ ವೀರವನಿತೆ ಒನಕೆ ಓಬವ್ವ. ಈ ರೀತಿ ಬರ್ತಾ ಇದ್ದವರನ್ನ ಇಲ್ಲಿಂದಾನೆ ಒನಕೆಯ ಮೂಲಕ ಕೊಂದು ಹಾಕ್ತಿದ್ದಿದ್ದು. ಹಾಗೆ ಇದು ನೋಡಿ, ಈ ರೀತಿ ಬರ್ತಾರೆ ನೋಡಿ, ಈ ರೀತಿ ಬರುವಂಥದ್ದು, ಕೆಳಗಡೆಯಿಂದ ಮೇಲ್ಗಡೆ ಹತ್ಕೊಂಡು ಬರುವಂಥದ್ದು.
ಅಂದ್ರೆ ಸಣ್ಣ ಅದಾಯ್ತು, ಅದು ಸಣ್ಣ ಕಿಂಡಿ, ಅದು ಅದರ ಮೂಲಕ ಮೇಲ್ಗಡೆ ಬರುವಂಥದ್ದು. ಈ ಒಂದು ಸ್ಥಳವನ್ನು ತೋರಿಸ್ಲಿಕ್ಕೆ ಅಂತಲೂ ನಾನು ಇಲ್ಲಿ ಬಂದಿದ್ದೀನಿ. ನಿಮಗೆ ಈ ಒಂದು ಸ್ಥಳಕ್ಕೆ ನೀವೇನಾದರೂ ವಿಸಿಟ್ ಮಾಡಿದರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹೇಗಿತ್ತು ನಿಮ್ಮ ಅನುಭವ, ಈ ಒಂದು ಸ್ಥಳದ ಹೇಗಿತ್ತು ನಿಮಗೆ, ಹೇಗೆ ಅನಿಸ್ತು ಈ ಒಂದು ಸ್ಥಳಕ್ಕೆ ಬಂದಾಗ? ಈ ಒಂದು ಇತ್ತೀಚಿನ ದಿನಗಳಲ್ಲಂತೂ ನಾವು ಒಬ್ಬೊಬ್ಬರು ಬಿಡಿ ಹತ್ತತ್ತು ಜನ ಬಂದರೂ ಕೂಡ ಇಲ್ಲಿ ಭಯ ಹಾಗೆ ಆಗುತ್ತೆ. ಯಾಕಂದ್ರೆ ನಾವು ಅಷ್ಟು ದೂರದಿಂದ ಕೆಳಗಡೆಯಿಂದ ಮೇಲ್ಗಡೆ ಹತ್ತಿ ಮತ್ತೆ ವಾಪಸ್ ಇಲ್ಲಿ ಕೆಳಗಡೆ ಬರ್ಬೇಕಂತ ಹೇಳಿದ್ರೆ ಸಾಕು ಸಾಕಾಗಿ ಹೋಗುವಂಥದ್ದು. ಅಂಥ ಟೈಮಲ್ಲಿ ಆ ಸುಮಾರು ಇನ್ನೂರು ವರ್ಷಗಳ ಹಿಂದೆ ಇಲ್ಲಿ ಬಂದು ಈ ಒಂದು ಕಿಂಡಿಯ ಮೂಲಕ ಬಂದ ಸೈನಿಕರನ್ನ, ಅದು ಸೈನಿಕರು ಶತ್ರು ಸೈನಿಕರು ಅಂತ ಹೇಳುವಾಗ ತುಂಬ ಭಯ ಇರುತ್ತೆ, ಅಂಥವರನ್ನ ಒನಕೆ ಹಿಡಿದು ಅವರನ್ನ ಕೊಂದು ಅವರನ್ನು ಸಂಹರಿಸಿ ಇಲ್ಲಿ ಹಾಕಿರುವಂಥ ಆ ಒಂದು ದಿಟ್ಟ ಮಹಿಳೆಯ ಒನಕೆ ಓಬವ್ವನ ಒಂದು ಕಥೆಯನ್ನು ಹೊಂದಿರುವಂತಹ ಚಿತ್ರದುರ್ಗದ ಕಲ್ಲಿನ ಕೋಟೆಯ ಕಥೆ ಇದು. ನೀವೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ನೀವೆಲ್ಲಾದರೂ ಇಲ್ಲಿ ಬಂದಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಮಾಡಿ. ಯಾಕಂದರೆ ನೀವು ಬಂದಾಗ ನಿಮಗೆ ಅದು ಹೇಗೆ ಅನಿಸಿತ್ತು, ಇಲ್ಲಿಯ ಪರಿಸ್ಥಿತಿ ಹೇಗಿತ್ತು, ಯಾಕಂದರೆ ಆ ಹಿಂದಿನ ವರ್ಷದ ಒಂದು ಕಥೆಯನ್ನು ನೆನಪಿಸುವಾಗ ನಿಮಗೆ ಹೇಗೆ ಅನಿಸಿತು, ಇಲ್ಲಿ ಕಷ್ಟ ಆಯ್ತಾ ಮೇಲೆ ಹತ್ತಲಿಕ್ಕೆ ಬರಲಿಕ್ಕೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.
ಹಂಗ ಬಾ, ಹಂಗ ಹಂಗ ಇತ್ತಾಗ ಒಂದು ಮಗ. ಹಾ, ಯಾಕತ್ಕೋ ನಾವ್ ಹಂಗ ಕೈ ಮಾಡ್ತೀವಿ, ಹಂಗ ಬರ್ಕೋದ್ರ ಕೈ.
ಎಲ್ಲ ಬರ್ತೈತಿ, ಕೈಯನ್ನು ಬರ್ತದೆ, ಕಾಲು ಬರ್ತದೆ.
ನಾವು ಹತ್ತು ಬರೀ ಅಂದ್ರೆ ಅವ್ರು ತಗೊಂತಾರ ಒಳ್ಳೆ.
ನಿನಗ್ ಜಾರಲ್ಲ, ನನಗ್ ಜಾರಲ್ಲ.
ಎಲ್ಲಿ ಬೇಕಲ್ಲಿ ಹೋಗುತ್ತದೆ ಈಗ.
ನಾಳೆ ಡೌನ್ಲೋಡ್ ಮಾಡ್ಕೋಬೇಕಾ?
ಹ್ಮ್.